ಆಮ್ ಆದ್ಮಿಯಾಗಿ ಹುಟ್ಟಿ ದೇಶದ ಖಾಸ್ ಆದ್ಮಿಯಾಗಿ ಬೆಳೆದ ನರೇಂದ್ರ ದಾಮೋದರ್ ದಾಸ್ ಮೋದಿಯವರಿಗೆ ಜನ್ಮದಿನದ ಶುಭಾಶಯಗಳು. ಮೋದಿ ಸಾಧಕರಿಗೆ ಮತ್ತು ಸಾಧನೆಗೆ ಮೋದಿ ಸಾಧಕರಿಗೆ ಮತ್ತು ಸಾಧನೆಗೆ ಒಂದು ಪಾಠ ಮತ್ತು ಒಂದು ಪಠ್ಯ. ಯಾವುದೇ ಕಾರಣಕ್ಕೂ ಮನುಷ್ಯ ಹತಾಶನಾಗಬಾರದು. ಏಕಲವ್ಯನ ಹಾಗೆ ನಿರಂತರ ಸಾಧನೆಯಲ್ಲಿ ತೊಡಗಿಕೊಂಡಿರಬೇಕು. ಅರ್ಜುನನ ಹಾಗೆ ಗುರಿಯನ್ನು ಗಮನಿಸಿಕೊಂಡಿರಬೇಕು. ದೇರ್ ತೋ ಸಹಿ ಅಂಧೇರ್ ನಹಿ. ತಡವೇನೋ ಆಗಬಹುದು, ಆದರೆ ಬೆಳಕಿನ ಆಗಮನವನ್ನು ತಡೆಯೋದಕ್ಕೆ ಆಗೋದಿಲ್ಲ. ದೇಶ ಮೊದಲು, ದ್ವೇಷ ನಂತರ. ವಿದ್ವೇಷವಂತೂ ಬೇಡವೇ ಬೇಡ. ದೃಢವಾದ ಮನಸ್ಸು ಮತ್ತು ದೃಢವಾದ ಸಂಕಲ್ಪ ದೃಢ ಸದೃಢ ಕೆಲಸ ಕಾರ್ಯಗಳಿಗೆ ನಾಂದಿ ಹಾಡುವಂತೆ ಮಾಡುತ್ತದೆ. ನೂರು ಜನರು ಹೇಳುವುದನ್ನು ಕೇಳಿಸಿಕೊ, ನೂರು ಜನರು ಹೇಳುವುದನ್ನು ಕೇಳಿಸಿಕೊ, ನಿನ್ನ ಸಾಕ್ಷಿ ಪ್ರಜ್ಞೆ ಹೇಳುವುದನ್ನು ಮಾಡು. ಸುನೋ ಸಬ್ಕಿ ಕರೋ ಮನ್ಕಿ, ಸುನೋ ಸಬ್ಕಿ ಕರೋ ಮನ್ಕಿ, ಇವು ಮೋದಿ ಪಠ್ಯಪುಸ್ತಕದ ಪ್ರಾಥಮಿಕ ಪಾಠಗಳು. ಮಹಾಭಾರತದಲ್ಲಿನ ಮಹಾಭಾರತದಲ್ಲಿನ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಪರ್ವಗಳ ಹಾಗೆ ಈ ದೇಶದಲ್ಲಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಒಂದು ಪರ್ವವಾದರೆ, ನರೇಂದ್ರ ದಾಮೋದರ್ ದಾಸ್ ಮೋದಿ ಒಂದು ಪರ್ವ. ಈ ದೇಶದ ಜನಗಳ ಪ್ರೀತಿ ಪ್ರೇಮವನ್ನು ಹೆಚ್ಚು ಪ್ರಮಾಣದಲ್ಲಿ ಪಡೆದ ಕೀರ್ತಿ ಮೋದಿಯವರದು. ಬರೀ ಈ ದೇಶದ ಜನಗಳ ಪ್ರೀತಿ ಪ್ರೇಮವನ್ನು ಮಾತ್ರವಲ್ಲ, ವಿದೇಶದಲ್ಲಿನ ಜನಗಳ ಪ್ರೀತಿ ಪ್ರೇಮವನ್ನು ಕೂಡ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಪಡೆದವರಲ್ಲಿ ಮೋದಿ ಅಗ್ರಗಣ್ಯರು. ಈ ದೇಶದಲ್ಲಿ ಮೋದಿಯವರನ್ನು ದೇವರೆಂದು, ಮಸೀಹಾ ಎಂದು ಭಾವಿಸುವವರು ಇದ್ದಾರೆ. ಮೋದಿ ಹೈತೋ ಮುಮ್ಕಿನ್ ಹೈ.
ಮೋದಿ ಹೈತೋ ಮುಮ್ಕಿನ್ ಹೈ, ಮೋದಿ ಇದ್ದರೆ ಎಲ್ಲವೂ ಸಾಧ್ಯ. ಇದು ಈ ದೇಶದ ಬಹುಪಾಲು ಜನಗಳಲ್ಲಿ ಜನಜನಿತ ಮತ್ತು ದೈನಂದಿನ. ಈ ದೇಶದಲ್ಲಿ ಮೋದಿಯವರನ್ನು ಶ್ರೀಮನ್ನಾರಾಯಣ ವಿಷ್ಣು ಪರಮಾತ್ಮನ ಹನ್ನೊಂದನೆಯ ಅವತಾರ ಎಂದು ಭಾವಿಸುವವರೂ ಇದ್ದಾರೆ. ಕಲ್ಕಿ ಅವತಾರ ಇದು ವಿಷ್ಣುವಿನ ದಶಾವತಾರಗಳಲ್ಲಿ ಹತ್ತನೆಯ ಅವತಾರ, ಅಂದರೆ ದಶಮಾವತಾರವಾದರೆ ಮೋದಿ ವಿಷ್ಣುವಿನ ಹನ್ನೊಂದನೆಯ ಅವತಾರ, ಏಕಾದಶಾವತಾರ. ಇದು ಮೋದಿಯವರನ್ನು ಆರಾಧಿಸುವವರ ಅಭಿಪ್ರಾಯ. ಅವರು ಮೋದಿಯನ್ನು ಅದಷ್ಟೊಂದು ಭಾವಿಸುತ್ತಾರೆ. ಹೀಗೊಂದು ತೆರನಾದ ಜನರು ಇರುವುದಾದರೆ ಇನ್ನು ಈ ದೇಶದಲ್ಲಿ ಮೋದಿಯವರನ್ನು ಬೈಯುವವರ ಸಂಖ್ಯೆ ಕೂಡ ಕಡಿಮೆ ಏನಿಲ್ಲ. ಮೋದಿಯವರನ್ನು ಬೈಯದೇ ಇದ್ದರೆ ಕೆಲವರಿಗೆ ಊಟವೇ ಜೀರ್ಣವಾಗುವುದಿಲ್ಲ. ಮೋದಿಯವರನ್ನು ಅತಿಯಾಗಿ ಪ್ರೀತಿಸುವವರ ಹಾಗೆ ಮೋದಿಯವರನ್ನು ಅತಿಯಾಗಿ ದ್ವೇಷಿಸುವವರೂ ಇದ್ದಾರೆ. ಅವರಿಗೆ ಮೋದಿ ಎಂದರೆ ಒಂದು ಥರ ಇರಿಸು ಮುರಿಸು. ಮೋದಿ ಎಂದರೆ ಅವರಿಗೆ ಮೈತುಂಬ ಚಳಿ ಚಳಿ, ಮೈಯೆಲ್ಲ ಚಳಿ. ಅವರು ಮೋದಿ ಏನೇ ಮಾಡಿದರೂ ಕೂಡ ಬೈಯುತ್ತಾ ಇರುತ್ತಾರೆ. ಮೋದಿ ಎಲ್ಲಿಗೇ ಹೋದರೂ ಕೂಡ ಬೈಯುತ್ತಲೇ ಇರುತ್ತಾರೆ. ಮೋದಿ, narendra modi ಬೈಗಳುಗಳನ್ನು ಕೇಳಿಸಿಕೊಳ್ಳುವುದರಲ್ಲಿ ಮತ್ತು ಸಹಿಸಿಕೊಳ್ಳುವುದರಲ್ಲಿ ತುಂಬ ಗಟ್ಟಿಗರು, ತುಂಬ ಗಟ್ಟಿಗರು. ಬಸವಣ್ಣನವರು ಬೈದವರನ್ನು ಬಂಧುಗಳೆಂಬೆ ಎಂದು ಹೇಳಿದರು. ಮೋದಿ ಕೂಡ ಹಾಗೇನೆ. ಮೋದಿ ಕೂಡ ಹೇಳುತ್ತಾರೆ, ಹೇಳುತ್ತಾ ಇರುತ್ತಾರೆ, ಮೈ ಸಿರ್ಫ್ ಜಾಕೆಟ್ ಹಿ ನಹಿ ಪಹಂತಾ ಹೂಂ, ಮೈ ಗಾಲಿ ಪ್ರೂಫ್ ಜಾಕೆಟ್ ಭಿ ಪಹಂತಾ ಹೂಂ. ಮೈ ಸಿರ್ಫ್ ಜಾಕೆಟ್ ಹಿ ನಹಿ ಪಹಂತಾ ಹೂಂ, ಮೈ ಗಾಲಿ ಪ್ರೂಫ್ ಜಾಕೆಟ್ ಭಿ ಪಹಂತಾ ಹೂಂ. ನಾನು ಬರೀ ಜಾಕೆಟನ್ನು ಅಂದರೆ ಮೇಲಂಗಿಯನ್ನು ಮಾತ್ರ ಧರಿಸೋದಿಲ್ಲ, ಅದರ ಜೊತೆಯಲ್ಲಿ ನಾನು ಬೈಗಳು ನಿರೋಧಕ ಅಂದರೆ ಗಾಲಿ ಪ್ರೂಫ್, ಅಬ್ಯೂಸ್ ಪ್ರೂಫ್ ಜಾಕೆಟನ್ನು ಕೂಡ, ಮೇಲಂಗಿಯನ್ನು ಕೂಡ ಧರಿಸುತ್ತೇನೆ. I have become ಗಾಲಿ ಪ್ರೂಫ್, ಅಬ್ಯೂಸ್ ಪ್ರೂಫ್ ಎಂದು. ಮೋದಿಯ ಈ ಬಗೆ ಮತ್ತು ಈ ಪರಿಯ ಸಹಿಷ್ಣುತೆಗೆ ಒಂದು ದೊಡ್ಡ ನಮಸ್ಕಾರ ಹೇಳಲೇಬೇಕು.
ನಮ್ಮ ನಮ್ಮಲ್ಲಿ ಕಷ್ಟ ಸಹಿಷ್ಣು, ಧರ್ಮ ಸಹಿಷ್ಣು, ಪರಧರ್ಮ ಸಹಿಷ್ಣು ಇತ್ಯಾದಿ ಪದಗಳು ಚಲಾವಣೆಯಲ್ಲಿವೆ. ಮೋದಿಯವರ ಸಹಿಷ್ಣುತೆಯ ಕಾರಣದಿಂದಾಗಿ ಇನ್ನು ಮುಂದಿನ ದಿನಗಳಲ್ಲಿ ಬೈಗಳು ಸಹಿಷ್ಣು, ನಿಂದಾ ಸಹಿಷ್ಣು, ಗಾಲಿ ಸಹಿಷ್ಣು ಎಂಬ ಪದಗಳು ಕೂಡ ಇನ್ ಎಂಬ ಈ ಪದಗಳು ಕೂಡ ಜಾರಿಯಲ್ಲಿ ಬರುತ್ತವೆ ಎಂದುಕೊಳ್ಳುತ್ತೇವೆ. ನಮಗನಿಸುತ್ತದೆ ನರೇಂದ್ರ ಮೋದಿಯವರು ಅಕ್ಷರಶಃ ನಮ್ಮ ಕನ್ನಡ ನಾಡಿನ ವಚನ ದೇವತೆ, ನಮ್ಮ ಕನ್ನಡ ನಾಡಿನ ವಚನ ದೇವತೆ, ನಮ್ಮ ಕನ್ನಡ ನಾಡಿನ ಆಚಾರ ಸಂಹಿತೆ, ನಮ್ಮ ಕರುನಾಡಿನ ಭಕ್ತಿ ಭಂಡಾರ ಅಣ್ಣ ಬಸವಣ್ಣನವರನ್ನು ಅನುಸರಿಸುತ್ತಾರೆ ಎಂದು. ಇದಕ್ಕೆ ನೀವೇನಂತೀರಾ? ಮೋದಿಯವರ ವಿಷಯದಲ್ಲಿ ಸ್ವರ ಅಪಸ್ವರಗಳೇನೇ ಇದ್ದರೂ, ಮೋದಿಯವರ ವಿಷಯದಲ್ಲಿ ಸ್ವರ ಅಪಸ್ವರಗಳು, ಧ್ವನಿ ಪ್ರತಿಧ್ವನಿಗಳು ಏನೇ ಇದ್ದರೂ ಒಂದಲ್ಲ ಒಂದು ರೀತಿಯಿಂದ ಮೋದಿಯವರ ವಿರೋಧಿಗಳೂ ಕೂಡ ಮೋದಿಯವರ ಮೋಡಿಗೆ ಒಳಗಾಗಿದ್ದಾರೆ ಎಂಬುವುದಂತೂ ಸುಳ್ಳಲ್ಲ. ಮೋದಿಯವರಿಗೆ ಈ ದೇಶದಲ್ಲಿ ನಮೋ ಗೌರವ ಸಂದಾಯವಾಗಿದೆ. ನಮೋ ಎಂದರೆ ನಮಃ, ನಮಸ್ಕಾರ. ನಮೋ ನಾರಾಯಣಾಯ, ಇದು ಮಂತ್ರ. ನಾರಾಯಣನಿಗೆ, ಶ್ರೀಮನ್ನಾರಾಯಣನಿಗೆ ನಮಸ್ಕಾರ ಎಂದರ್ಥ. ನಮೋ ಎಂದರೆ Narendra Modi. ನ stands for Narendra, Mo stands for Modi. ಇದು ನರೇಂದ್ರ ಮೋದಿಯವರ ಹೆಸರಿನ ದ್ವ್ಯಕ್ಷರ ಕೂಟ ನಮೋ. ದೇಶದ ಹೃದಯವನ್ನು ಗೆದ್ದ ಮೂರನೆಯ ಬಾರಿ ಈ ದೇಶದ ಪ್ರಧಾನಿಯಾಗಿ ನಮ್ಮ ಭವ್ಯ ಭಾರತದ, ದಿವ್ಯ ಭಾರತದ ಚುಕ್ಕಾಣಿಯನ್ನು ಕೈಯಲ್ಲಿ ಹಿಡಿದುಕೊಂಡಿರುವ ಮತ್ತು ಇವತ್ತಿನ ದಿನ ಟ್ವೆಂಟಿ ಟ್ವೆಂಟಿ ಫೋರ್ ಸೆಪ್ಟೆಂಬರ್ ಹದಿನೇಳರಂದು ಎಪ್ಪತ್ನಾಲ್ಕನೆಯ ವರ್ಷಕ್ಕೆ ಮುಂಬಡತಿ ಹೊಂದಿ ಸಶಕ್ತರಾಗಿ ಮತ್ತು ಸಮರ್ಥರಾಗಿ ದೇಶವನ್ನು ಮುನ್ನಡೆಸುತ್ತಿರುವ ಮುನ್ನಡೆಯುತ್ತಿರುವ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ನಮ್ಮ ಹಾರ್ದಿಕ ಶುಭಾಶಯಗಳು.